Hello all, ನಮಸ್ಕಾರ. ನಾವು ಹಳೆ ವಿಡಿಯೋಲ್ಲಿ ಅಬೌಟ್ ಬ್ಯಾಕ್ಲೈಟ್ ಡ್ರೈವರ್ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ನೋಡಿದ್ವಿ. ಆ್ಯಂಡ್ ಈ ವಿಡಿಯೋಲಿ ನಾವು ಯೂನಿವರ್ಸಲ್ ಆ್ಯಂಡ್ರಾಯ್ಡ್ ಮದರ್ ಬೋರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಆ್ಯಂಡ್ ನಿಮಗೆ ಆಫ್ಲೈನ್ ಅಥವಾ ಆನ್ಲೈನ್ ಸೋರ್ಸಸ್ಸಲ್ಲಿ ಈ ಥರ ಯೂನಿವರ್ಸಲ್ ಆ್ಯಂಡ್ರಾಯ್ಡ್ ಮದರ್ ಬೋರ್ಡ್ ಸಿಗುತ್ತೆ. ಸೊ ನಿಮಗಿಲ್ಲಿ ನೋಡ್ಬೋದು, ಇದ್ರ ಮಾಡೆಲ್ ನಂಬರ್ ಬಂದು S368TA 1.5 ಇದು ಮಾಡೆಲ್ ನಂಬರ್. ನೀವು ಇದನ್ನು ಆನ್ಲೈನಲ್ಲಿ ಹುಡುಕ್ಬೋದು ವಿತ್ LCD LED ಪ್ಯಾನಲ್ಸ್ಗೆ with this resolution, ನಿಮ್ಗೆ ಏನು ಡಿಸ್ಪ್ಲೇ ಆಗ್ತಿದೆಯಲ್ಲ ಆ ರೆಸಲ್ಯೂಷನ್ ಮೇಲೆ ಸಿಗುತ್ತೆ. And smart TV 1 GB and 8 GB storage ಜೊತೆಗೆ ಸಿಗುತ್ತೆ, 1 GB RAM, 8 GB storage. And ನಿಮ್ಗೆ ಇಲ್ಲಿ ನೋಡ್ಬೋದು ಸಮ್ ಕೋಡ್ಸ್ ಆರ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸರ್ವಿಸ್ ಮೆನ್ಯೂಗೆ ಈ ಥರ ಕೋಡ್ಸ್ ಆ್ಯಂಡ್ ರೆಸಲ್ಯೂಷನ್ಗೆ ಈ ಥರ ಕೋಡ್ಸ್ ಅಂತೇಳಿ. ನಿಮಗೆ ಅಸೆಂಬ್ಲಿಂಗಲ್ಲಿ ಲಾಸ್ಟ್ ವಾಲ್ ಮೌಂಟ್ ಏನು ಮಾಡ್ತೀವಿ, ಸೊ ವಾಲ್ ಮೌಂಟ್ ಮಾಡಿದಾಗ ನಿಮಗೆ ಸರ್ವಿಸ್ ಮೆನ್ಯೂ ಆಪ್ಷನ್ಸ ನಾನು ತೋರಿಸ್ಕೊಡ್ತೀನಿ ಅದರಲ್ಲಿ. ಸೊ ನಿಮಗೆ ಸಪ್ರೇಟಾಗಿ ಡಿಸ್ಪ್ಲೇ ಮಾಡ್ತಿದ್ದೀನಿ, ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೋಬೋದು.
ಡಿಫ್ರೆಂಟ್ ಮಾಡೆಲ್ ಮದರ್ ಬೋರ್ಡ್ಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೋರ್ಸ್ ಕೋಡ್ಸ್ ಇರುತ್ತೆ. ಸೊ ಎಲ್ಲದೂ ಸೇಮ್ ಇರಲ್ಲ.
ಆ್ಯಂಡ್ ನಿಮಗೆ ಪ್ಯಾಕಿಂಗ್ ಓಪನ್ ಮಾಡಿದಾಗ ಒಂದು ರಿಮೋಟ್ ಕೊಟ್ಟಿದ್ದಾರೆ. ರಿಮೋಟಲ್ಲಿ ಸಮ್ ಬಟನ್ಸ್, ಡೆಡಿಕೇಟೆಡ್ ಬಟನ್ಸ್ ಇದ್ದಾವೆ. ಆ್ಯಂಡ್ ಸ್ವಲ್ಪ ಹಾರ್ಡಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ರಿಮೋಟ್ದು. ಆ್ಯಂಡ್ ನೋಡ್ಬೋದು ಸಮ್ ಕೇಬಲ್ಸ್ ವಿತ್ IR, ಇದು ಇನ್ಫ್ರಾರೆಡ್ ರೇಸ್ ನಾವು ರಿಮೋಟ್ ಕಂಟ್ರೋಲ್ ಏನು ಮಾಡ್ತೀವಿ ಅದ್ರ ಜೊತೆಗೆ. ಆ್ಯಂಡ್ ಫ್ರಂಟ್ ಪ್ಯಾನಲಲ್ಲಿ ನಾವು ಮೆನ್ಯೂ ಬಟನ್ಸ್ ಏನಿರುತ್ತೆ ನಾರ್ಮಲಾಗಿ ಬಟನಿಂದ ಪ್ರೆಸ್ ಮಾಡ್ತೀವಲ್ಲ ಆ menu buttons. So menu buttons normally ಅಷ್ಟು ಯೂಸ್ ಇಲ್ಲ ಅಂತೇಳಿ ನಾನು ಅದನ್ನು ಡಿಸ್ಕನೆಕ್ಟ್ ಮಾಡಿ ಇಟ್ಟಿದ್ದೀನಿ. So and with mother board ನೀವು ನೋಡ್ಬೋದು ಮದರ್ ಬೋರ್ಡ್ ಇದು. ಸೊ ಮದರ್ ಬೋರ್ಡಲ್ಲಿ ಜಸ್ಟ್ ಸೆಕೆಂಡ್, ಮದರ್ ಬೋರ್ಡಲ್ಲಿ ನಿಮಗೆ ಬ್ಲೂಟೂತ್ ಆ್ಯಂಡ್ ವೈಫೈ ಆ್ಯಂಟಿನಾ ಎರಡು, Bluetooth antenna and WiFi antenna. And ನಿಮ್ಗೆ ನೋಡ್ಬೋದು ಈ ಥರ ಮದರ್ ಬೋರ್ಡ್ ನಿಮಗಿದೆ. ಆ್ಯಂಡ್ ಔಟ್ಪುಟ್ ಆ್ಯಂಡ್ ಇನ್ಪುಟ್ಸ್ ನೋಡೋಣ. ಬ್ಯಾಕ್ ಪ್ಯಾನಲ್ ನೋಡ್ಬೋದು, ಇಲ್ಲಿ earphone, headphone jack, 3.5 mm jack ಅದು. ಆ್ಯಂಡ್ ಆಡಿಯೋ ಔಟ್ ಆದರೂ ಕೊಡ್ಬೋದು, ಇಲ್ಲ ಹೆಡ್ಫೋನ್ ಆದರೂ ಕೊಡ್ಬೋದು. And one USB input. And ನಿಮಗೆ ಇಲ್ಲಿ ಹಳೆ TV pin ಇದೆ, ಬಟ್ ಒಳಗಿಂದ ಎಂಟಿ ಇದೆ. ಸೊ ಅದನ್ನು ಬಿಟ್ಟಾಕಿ, ಅದೇನು ಯೂಸ್ ಇಲ್ಲ. ಆ್ಯಂಡ್ ನಿಮಗೆ ಪಕ್ಕದಲ್ಲಿ AV pins ಇದೆ.
Audio visual ಈಗ ಟಿವಿಯಲ್ಲಿ ಸೋರ್ಸ್ ಕನೆಕ್ಷನ್ಸ್ ಆಲ್ಮೋಸ್ಟ್ ಏನು ಸಿಗುತ್ತೆ ಅದಿದೆ. ಆ್ಯಂಡ್ HDMI ಎರಡಿದೆ, ಎರಡು ಪೋರ್ಟ್ ಇದೆ. ಒಂದು ಪಿನ್ SPDIF ಇದೆ. ಆ್ಯಂಡ್ RJ45 port ಇದೆ. RJ45 ನೀವು ಎಥರ್ನೆಟ್ ಪೋರ್ಟ್ ಅಂತಾರೆ, ಇಂಟರ್ನೆಟ್ ಕನೆಕ್ಟ್ ಏನು ಮಾಡ್ತೀರಲ್ಲ ಅದು. And internet high speed internet fiber net ಏನಾದರೂ ಇದ್ದರೆ ನೀವು high speed internet through this access ಮಾಡ್ಬೋದು. ಆ್ಯಂಡ್ ನಿಮಗೆ ಲಾಸ್ಟ್ ಬಂದು DC input ಇದೆ, 12 ವೋಲ್ಟ್ ಇನ್ಪುಟ್. ಆಮೇಲೆ ನೀವು ನೋಡ್ಬೋದು ಬಾಕ್ಸಲ್ಲಿ ನಮಗೆ ಯಾವುದು 12 ವೋಲ್ಟ್ ಪವರ್ ಸಪ್ಲೈ ಯಾವುದು ಸಿಗಲಿಲ್ಲ. So power supply 12 volt 1.2 ampere ನೀವು ಸಪ್ರೇಟಾಗಿ ಪರ್ಚೇಸ್ ಮಾಡಬೇಕಾಗುತ್ತೆ. 12 ವೋಲ್ಟ್ 1.2 ಆ್ಯಂಪಿಯರ್ ಅಥವಾ 1 ಆ್ಯಂಪಿಯರ್ DC adapter ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಆ್ಯಂಡ್ ನೀವು ನೋಡ್ಬೋದು ಮೇಲೆ ಇಷ್ಟು ಎಲ್ಲ ಕನೆಕ್ಷನ್ಸ್ ನಿಮಗೆ ಈ ಮದರ್ ಬೋರ್ಡಲ್ಲಿ ಸಿಗುತ್ತೆ. ನೀವು ನೋಡ್ಬೋದು ಇಲ್ಲಿ ಸ್ಪೀಕರ್ ಕನೆಕ್ಷನ್ ಇದೆ ಆ್ಯಂಡ್ ಬ್ಯಾಕ್ಲೈಟ್ ಡ್ರೈವರ್ ಕನೆಕ್ಷನ್ ಇದೆ ಆ್ಯಂಡ್ LVDS connection ಇದೆ, ಫ್ರಂಟ್ ಪ್ಯಾನಲ್ IR connection ಇಲ್ಲಿದೆ. ಸಮ್ ಕನೆಕ್ಷನ್ಸ್ ಇನ್ಫಾರ್ಮೇಷನ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಬೋರ್ಡ್ನ ನೀವು ರಿವರ್ಸ್ ಮಾಡಿ ನೋಡ್ಬೋದು, ಅಲ್ಲಿ ಬರೆದಿರುತ್ತೆ ಪೂರ್ತಿ ಇನ್ಫಾರ್ಮೇಷನ್. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching video.